ಜೈ ಶ್ರೀರಾಮ್. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಓಂ ಯಸ್ಯ ದ್ವಿರದ ವಕ್ರಾದ್ಯಾ ಪಾರುಷಾದ್ಯಾ ಪರಾಶುತಂ ವಿಘ್ನಂ ವಿಘ್ನಂ ಸತತಂ ವಿಶ್ವಸೇನಂ ತಮಾಶ್ರಯೇ. ಹರಿ ಓಂ. ನಮಸ್ಕಾರಗಳು. ನಮ್ಮ ಆಧುನಿಕ ಸಂಸ್ಕೃತಿ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನನ್ನ ಹೆಸರು ಅಂಜನ್ ಶರ್ಮಾ. ನಾನು ಹೇಳೋದೇನಂತಂದರೆ, ನಮ್ಮ ಹಿಂದೂ ಸನಾತನ ಧರ್ಮದ ಬಗ್ಗೆ ಆಚಾರ ವಿಚಾರ ಆಗಿರ್ಬೋದು, ದೇವಾಲಯದಲ್ಲಿ ನಡೆಯುವಂತಹ ಪೂಜಾ ಕೈಂಕರ್ಯಗಳಾಗಿರ್ಬೋದು, ಮನೆಯಲ್ಲಿ ನಡೆಯುವಂತಹ ಪೂಜಾ ಕಾರ್ಯಕ್ರಮಗಳಾಗಿರ್ಬೋದು, ಹಾಗೆ ಹಿಂದೆ ಹಳೆಯ ದೇವಸ್ಥಾನಗಳ ಬಗ್ಗೆ ಮಾಹಿತಿ, ಈಗಿನ ಹೊಸದಾಗಿ ನಿರ್ಮಾಣವಾಗಿರುವಂತಹ ದೇವಾಲಯಗಳ ಬಗ್ಗೆ ಮಾಹಿತಿ ನನ್ನ ಚಾನಲ್ ಮುಖಾಂತರವಾಗಿ ನಿಮಗೆ ಉಣಬಡಿಸುತ್ತೇನೆ. ಹಾಗೆ ಆಚಾರ ವಿಚಾರಗಳ ಬಗ್ಗೆ ಆಗಿರ್ಬೋದು, ನಮ್ಮ ಎಲ್ಲ ಪೂಜಾ ಕೈಂಕರ್ಯಗಳ ಬಗ್ಗೆ ಆಗಿರ್ಬೋದು, ನನ್ನ ಎಲ್ಲ ಒಂದು ಸಂಸ್ಕೃತಿಯಲ್ಲಿ ಏನು ನಡೀತಾ ಇದೆ ಅನ್ನೋ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ನನಗೆ ಒಂದು ಲೈಕನ್ನು ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಬೆಳೆಸಿ. ಜೈ ಶ್ರೀರಾಮ್.